ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋದಲ್ಲಿ ಏನಂತ ನೋಡೋಣ್ರಿ. ಇವಾಗ ಅಷ್ಟೇ ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ಬೆಳಗ್ಗೆನೇ ಎದ್ದುಬಿಟ್ಟು ಬೇಗ ಇವತ್ತು ಜಲ್ದಿ ಹೋಗ್ಬೇಕಲ್ರಿ, ಅದಕ್ಕೆ ಬೇಗ ರೊಟ್ಟಿ ಮಾಡಿ ಪಲ್ಯ ಅನ್ನ ಮಾಡಿದ್ರೆ ಆಯ್ತು ಅಂತೇಳಿ ಫಸ್ಟ್ ರೊಟ್ಟಿನೇ ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಇವಾಗ ಅಷ್ಟೇ ರೊಟ್ಟಿ ಹಾಕಕ್ಕೆ ಬರಲ್ಲ ಅಂತೀರಲ್ರಿ ಸ್ನೇಹಿತರೆ, ಇದೇ ರೀತಿನೇ ರೊಟ್ಟಿ ಮಾಡಿಬಿಟ್ಟು ಹಿಂಗೆ ರೊಟ್ಟಿ ಮ್ಯಾಲೆ ರೊಟ್ಟಿ ಹಾಕಿದ್ರೆ ರೊಟ್ಟಿನೇ ಕೆಡೋದಿಲ್ಲ ನೋಡಿರಿ ಸ್ನೇಹಿತರೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿರಿ, ಈ ರೀತಿನೇ ಹಾಕ್ಬೋದು ರೀ. ಕೈಯಲ್ಲಿ ಹಾಕಕ್ಕೆ ಬರಲ್ಲ ಅಂತೀರಲ್ರಿ, ಹಾಗಾಗಿ ನಾವು ಹಳ್ಳಿ ಕಡೆ ಕೈಯಲ್ಲಿ ಹಾಕಕ್ಕೆ ಬರ್ಲಿಕ್ಕೆ ನಾವು ರೊಟ್ಟಿ ಮ್ಯಾಗ ರೊಟ್ಟಿ ಇರ್ತದಲ್ಲ ರೀ ಮಾಡಿದ್ದು, ಅದು ರೊಟ್ಟಿ ತೊಗೊಂಡ್ಬಿಟ್ಟು ಹಿಂಗೆ ರೊಟ್ಟಿ ಬಡ್ದಕ್ಕೆ ಹಚ್ಚಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರ್ತದೆ ರೀ. ಒಟ್ಟು ರೊಟ್ಟಿನೇ ಕೆಡ ಕೆಡೋದಿಲ್ಲ ನೋಡಿರಿ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ ನೋಡಿರಿ, ಹೆಂಗಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನೋಡಿರಿ, ನಾನು ಮತ್ತೆಷ್ಟು ಹಿಟ್ಟು ನಾದ್ಕೋತಾ ಇದ್ದೀನಿ ನೋಡಿರಿ. ಅಲ್ಲಿನೂ ಮನ್ಯಾಗ ಹಿಂಗೆ ಮಾಡ್ತಿದ್ದೆ, ಇಲ್ಲಿನೂ ಒಂದು ಬುಟ್ಟಲ್ಲಿ ಹಿಟ್ಟು ನಾದ್ಕೊಂಡು ಮತ್ತು ಪರ್ಸಿ ಮ್ಯಾಗ ಬಡಿಯೋದೇ ಬಂದದ ನೋಡಿರಿ. ಇಲ್ಲಿನೂ ಅದೇ ರೀತಿನೇ ಐತ್ರಿ ಸ್ನೇಹಿತರೆ. ಎಲ್ಲಿ ತನಕ ಹೋದರೂ ನನ್ನ ಕಷ್ಟ ಹಿಂಗೆ ಇದ್ದಂಗೆ ಕಾಣ್ತದೆ ರೀ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ಇವಾಗ ರೊಟ್ಟಿ ತಿರುಗಾಕೋತಾ ಇದ್ದೀನಿ ರೀ. ಹೊಗೆ ಅಂತೂ ಗಾಳಿ ಬಿಟ್ಟದ್ರೆ ಬೆಳಗ್ಗೆ ಬೆಳಗ್ಗೆನೇ, ಹಾಗಾಗಿ ರೊಟ್ಟಿನೇ ಏಳ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಕಟ್ಟಿಗೆನೂ ದಪ್ಪ ಇಲ್ಲರಿ, ಸಣ್ಣಗೆ ಐತ್ರಿ. ಅದಕ್ಕೆ ಗಾಳಿ ಹೋಗ್ಬಿಟ್ಟದ ಸ್ನೇಹಿತರೆ. ಆದ್ರೂ ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ರೊಟ್ಟಿನೇ ಏಳ್ತಾ ಇಲ್ಲ ರೀ ಟಪ ಟಪ. ಅದಕ್ಕಾಗಿ ಬೇಗ ಬೇಗ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅಂದ್ಕೊಂಡೀನಿ ರೀ. ಒಲೆ ಮ್ಯಾಗ ಆದ್ರೆ ಜಲ್ದಿ ಆಗುತ್ತೆ ರೀ ರೊಟ್ಟಿ, ಆದ್ರೆ ಗಾಳಿ ಬಿಟ್ಟರೆ ರೊಟ್ಟಿ ಆಗೋದೇ ಇಲ್ಲ ರೀ. ರೊಟ್ಟಿ ಚಕ ಚಕ ಅಂತ ಏಳೋದೇ ಇಲ್ಲ ರೀ ಸ್ನೇಹಿತರೆ. ಏನು ಮಾಡ್ಬೇಕು, ಹಾಗೆ ಆದಷ್ಟು ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಇನ್ನೂ ಯಾರು ನಮ್ಮ ವೀಡಿಯೋಸ್ ನೋಡಲಿ ಅಂದರೆ ಪ್ಲೀಸ್ ಎಲ್ಲ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಕೇಳ್ಕೊಳ್ಳುತ್ತೇನೆ. ನಮ್ಮಂಥ ಬಡವರಿಗೆ ಸಹಾಯ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಿ, ತುಂಬ ಹೃದಯದ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ನೋಡಿರಿ, ನಾವು ಹಳ್ಳಿ ಕಡೆ ರೊಟ್ಟಿ ಹೆಂಗೆ ಬಡಿತೀವಿ ಅಂತೇಳಿ ನೋಡ್ಬೋದು ರೀ.
ಬಾಯಿ ಬಡಿಬೇಡ ಅಂತ ಹೇಳ್ತೀನಿ.
ನೋಡಿರಿ, ಮತ್ತೊಂದು ರೊಟ್ಟಿ ಹಾಕ್ತಾಯಿದ್ದೀನಿ ನೋಡಿರಿ. ಹಾಗೆ ಹಾಕಿ ಹೊಸ ರೊಟ್ಟಿ ಸುಡೋದು ನೋಡಿರಿ. ನೋಡಿರಿ, ಒಲೆ ಮ್ಯಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ ನಾನು. ಅದಕ್ಕೆ ಏನು ಮಾಡೋದು ರೀ, ಕಷ್ಟ ಆಯ್ತು ನೋಡಿರಿ. ಅದಕ್ಕೆ ನಿನ್ನೆ ಅಷ್ಟೇ ನಾನು ನಿನ್ನೆ ವೀಡಿಯೋಸ್ ಮಾಡ್ಬೇಕಂತ ಆಗಲಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ನೋಡ್ರಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನೋಡಿರಿ, ಮತ್ತೊಂದು ರೊಟ್ಟಿ ಅದೇ ರೀತಿಯೇ ರೊಟ್ಟಿ ಮೇಲೆ ರೊಟ್ಟಿ ಹಾಕಿದ್ರೆ ರೊಟ್ಟಿನೇ ಕೆಡೋದಿಲ್ಲ ರೀ ಸ್ನೇಹಿತರೆ. ಒಬ್ಬೊಬ್ಬರು ರೊಟ್ಟಿ ಹಾಕಿ ಬರ್ತದೆ, ನನಗೂ ಫಸ್ಟ್ ಹಾಕಕ್ಕೆ ಬರ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಹಿಂಗೆ ರೊಟ್ಟಿ ಮೇಲೆ ರೊಟ್ಟಿ ಹಾಕಿದ್ರೆ ಜಲ್ದಿನೇ ಆಗಿ ಹೋಗೋದು ನೋಡಿರಿ. ಇವಾಗ ಅಷ್ಟೇ ಹೊಲಕ್ಕೆ ಬಂದೇವು ನೋಡಿರಿ ನಾವು. ರೊಟ್ಟಿ ಎಲ್ಲ ಮಾಡ್ಕೊಂಡು ಅನ್ನ ಪಲ್ಯ ಮಾಡ್ಕೊಂಡು ಹೊಲಕ್ಕೆ ಬಂದೀವಿ ರೀ. ರಾಗಿ ಹುಲ್ಲು ಕೊಯ್ಲಕತ್ತೀವಲ್ಲ ರೀ, ರಾಗಿ ಹುಲ್ಲಿನಾಗೆ ಸೊಂಡಿ ಈಚೆ ಬತ್ತು ಮರಿ ಆಗಿವಿ ನೋಡಿರಿ ಅಲ್ಲಿ ಬುಡಕ್ಕೆ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಅದಕ್ಕೆ ಅಷ್ಟು ಹುಲ್ಲೆಲ್ಲ ಕೊಯ್ತಾಯಿದ್ರು ನೋಡಿರಿ ನಮ್ಮ ಮಕ್ಕಳು, ನಾವು, ಆಂಟಿಯವರು ಮಂದಿ ಇಲ್ಲೇ ಹುಲ್ಲು ಕೊಯ್ತಾಯಿದ್ದೀವಿ ರೀ ಸ್ನೇಹಿತರೆ. ನಾನು ವೀಡಿಯೋಸ್ ಮಾಡ್ತಾಯಿದ್ದಲ್ಲ ರೀ, ಹಾಗಾಗಿ ನಾನು ಅದರಲ್ಲಿ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಇವಾಗ ನೋಡಿರಿ, ಮತ್ತಿಷ್ಟು ಕೊಯ್ದು ಮತ್ತೆ ಈಚೆಗಡೆ ತಿರ್ಗಾ ಮತ್ತೆ ಇಲ್ಲಿ ಕೊಯ್ತಾ ಇದ್ದೀನಿ ನೋಡಿರಿ.
ನೋಡ್ರಿ ಎಷ್ಟು ಚಂದ ಐತೆ ಅಂತ ಕೇಸಿಂದ ನೋಡ್ಬೋದು. ಇದು ಹುಲ್ಲಂತೂ ಭಾಳ ಅದ ರೀ, ಅಷ್ಟು ರಾಗಿ ಹುಲ್ಲು ಅದ ರೀ ಸ್ನೇಹಿತರೆ. ಹಸುಗಳಿಗೆ ಬೇಕಲ್ರಿ, ಹಾಗಾಗಿ ಅಷ್ಟು ಹುಲ್ಲೆಲ್ಲ ಕೊಯ್ತಾ ಇದ್ದೀವಿ ರೀ ಸ್ನೇಹಿತರೆ. ನಿನ್ನೆ ಅಷ್ಟು ಕೊಯ್ದೇವು, ಮತ್ತು ಇವತ್ತು ಇಷ್ಟು ಕೊಯ್ತಾ ಇದ್ದೇವೆ ನೋಡ್ರಿ. ನಿನ್ನೆ ಆ ಕಡೆ ಕೊಯ್ದೇವು ರೀ, ಇವತ್ತು ಇಲ್ಲಿ ಕೊಯ್ತಾ ಇದ್ದೇವೆ ನೋಡ್ರಿ. ಹುಲ್ಲು ಭಾಳ ಅದ ರೀ. ಅಷ್ಟು ರಾಗಿ ಹುಲ್ಲು ಕೊಯ್ದುಬಿಟ್ಟು ಹಸುಗಳಿಗೆ ಹಾಕ್ತಾರೆ ನೋಡ್ರಿ ಸ್ನೇಹಿತರೆ ಹೀಗೆ. ಅದಕ್ಕೆ ನಾನು ಬೆಳಗ್ಗೆ ವಿಡಿಯೋಸ್ ಮಾಡ್ಬೇಕಂತೀನಿ ರೀ ಸ್ನೇಹಿತರೆ, ಆದರೆ ಕಷ್ಟನೇ ಆಗುತ್ತೆ ರೀ ಅಡುಗೆ ಮಾಡೋದೆಲ್ಲ. ಬೇಗ ಬೇಗ ಅಡುಗೆ ಮಾಡಿಕೊಂಡು ಹೋಗ್ಬೇಕಲ್ರಿ, ಹಾಗಾಗಿ ವಿಡಿಯೋಸ್ ಮಾಡ್ಕೊತಾ ಕುಂತ್ಕೋಕ್ಕಾಗಲ್ಲಲ್ರಿ ಸ್ನೇಹಿತರೆ. ಅದಕ್ಕೆ ಹೊಲ್ದಂದು ವೀಡಿಯೋಸೇ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅಡುಗೆ ಮಾಡೋದಂತೂ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಆಗ್ತಾಯಿಲ್ಲ, ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ಹೊಲ್ದಂದು ಕೆಲಸ ಮಾಡೋದೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಆದಷ್ಟು ಮತ್ತು ಅಡುಗೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಒಂದೊಂದು ದಿವಸ ಸ್ವಲ್ಪ ಅಡ ದುಡಿ ಇದ್ದರೆ ಆಗೋದಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಬೇಗ ಎದ್ದು ಹೋಗೋದಿರ್ತದಲ್ಲ ರೀ ಕೆಲ್ಸಕ್ಕೆ, ಮನ್ಯಾಗ ಕೂತ್ಕೊಂಡ್ರೆ ಹೆಂಗೆ ರೀ. ಅದಕ್ಕೆ ಹಾಗಾಗಿ ವೀಡಿಯೋ ಮಾಡೋಕೆ ಸ್ವಲ್ಪ ಇದೂನೇ ಆಗ್ಲಕತ್ತದ ರೀ, ಭಾಳ ಕಷ್ಟ ಅಂದಂಗೆ ಆಗ್ಲಕತ್ತದ ರೀ. ಅದಕ್ಕೆ ನಾನು ನಿನ್ನೆ ಅಷ್ಟೇ ಜರ ಹಾಲಿಲ್ಲ ರೀ ಸ್ನೇಹಿತರೆ. ನೋಡಿರಿ ಇವಾಗ ಅಷ್ಟೇ ಮನೆಗೆ ಹೊಂಟೇವು ನೋಡಿರಿ, ಎಲ್ಲ ಕೊಯ್ದುಬಿಟ್ಟು. ನೋಡಿರಿ ಈ ಕಡೆ ದಾರಿ ಹೆಂಗದ ಅಂತೇಳಿ ನಮ್ಮ ಮಕ್ಳಿಗೆ ಕರ್ಕೊಂಡು ಹೊಂಟೇವ್ರಿ. ನೋಡಿರಿ ಈ ಕಡೆ ಕಾಡು ಅದು ಹೆಂಗೈತಂತ್ರಿ, ನೀರು ಗುಡ್ಡ ಬೆಟ್ಟ ಎಲ್ಲ ಚೆನ್ನಾಗೈತೆ ನೋಡ್ರಿ. ಈ ಕಡೆ ವಾತಾವರಣ ನಡ್ದೇವು ನೋಡ್ರಿ ಈಗ ರೀ. ಆ ಚೀಲ ಅದು ಎಲ್ಲ ತೊಗೊಂಡು ನೋಡ್ರಿ, ಕಲ್ಲು ಗುಂಡಿನಾಗಿಂದೆ ಮಕ್ಳಿಗೆ ತೊಗೊಂಡು ನಡ್ದೇವು ನೋಡ್ರಿ. ನೋಡ್ರಿ ದಾರಿ ಹೆಂಗದ ರೀ ಸ್ನೇಹಿತರೆ. ಈ ಕಡೆ ಅಂತೂ ನೋಡ್ಬೋದು ರೀ ಈಗ ಎಂಥದ್ದಾಗಿಂದೆ ಹೋಗ್ಬೇಕು ನೋಡ್ರಿ ಮನ್ಯಾಗ ನಾವು ಇವಾಗ. ನೋಡ್ರಿ ಎಷ್ಟೊಂದು ಕಷ್ಟ ಆಯ್ತು ರೀ ಇಂಥ ಚಿಕ್ಕ ಮಕ್ಳಿಗೆ ತೊಗೊಂಡು ಸಂಗಟ ತೊಗೊಂಡೆ ಕೆಲಸ ಮಾಡ್ತಾಯಿದ್ದೀನಿ ನೋಡ್ರಿ ಸ್ನೇಹಿತರೆ. ಈ ಕಡೆ ನಮ್ಮ ಮನೆಯಲ್ಲಿ ನೀರು ಬಿಡ್ತಾ ಇದ್ದಾರೆ ರೀ ಅವರು. ಬೆಳಗ್ಗೆನೇ ಲೈಟ್ ಬಂದವಲ್ರಿ, ಹಾಗಾಗಿ ನೀರು ಬಿಡ್ಲಾಕತ್ತಾರ. ಜಲ್ದಿ ಆರು ಗಂಟೆಗೆ ಬರ್ತಾವೆ ರೀ ನೀರು. ಆರು ಐದುವರೆಗೆ ಬರ್ತಾವೇನೋ ರೀ, ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ ಯಾವಾಗ ಬರ್ತಾವೆ. ಆರಕ್ಕೆ ಬರ್ತಾವೆ, ಐದುವರೆಗೆ ಬರ್ತಾವೇನೋ ರೀ. ನಾವು ಬೇಗ ಎದ್ಬಿಟ್ಟು ಆ ಕಡೆ ಹೋಗ್ತೇವಲ್ಲ ರೀ, ಹಾಗಾಗಿ ನೋಡೋಕ್ಕೆ ಆಗಲ್ಲ ರೀ. ಹಾಗೆ ನಾನು ಸಂಜೆಗೆ ಬಟ್ಟೆ ಒಗೆದೆ ರೀ ಸ್ನೇಹಿತರೆ. ಕೆಲಸದಿಂದ ಬಂದು ಬಟ್ಟೆ ಒಗೆದು ರಾತ್ರಿ ಹಾಗೆ ಅಲ್ಲೇ ನೀರು ಜನಕ್ಕಿಟ್ರಿ ಸ್ನೇಹಿತರೆ. ಅದಕ್ಕೆ ಇವಾಗಷ್ಟೇ ಬೆಳಗ್ಗೆ ಎದ್ಬಿಟ್ಟು ಹೊಸ ಬಟ್ಟೆ ಆರು ಹಾಕಿದ್ರೆ ಆಯ್ತು ಅಂತ ಹೇಳ್ಕೇಸಿಂದು ಒಯ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಸಂಜೆಗೆ ಬಂದು ಒಗಿತೀನಿ ರೀ, ಬೆಳಗ್ಗೆ ಆಗೋದೇ ಇಲ್ಲ ರೀ ಮಕ್ಕಳದಾಗ. ಅದಕ್ಕೆ ಸಂಜೆಗೆ ಬಟ್ಟೆ ಒಗೆದು ಇವಾಗ ಒಣ ಹಾಕ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ನಮ್ಮದಂತೂ ಭಾಳ ಕಷ್ಟ ಅದ ರೀ. ಅದಕ್ಕೆ ಯಾವ್ದು ಮಾಡಲಿ ಯಾವುದಿಲ್ಲ ಅಂದಂಗೆ ಅನಿಸ್ತದೆ ರೀ. ಸಂಜೆಗೆ ಬಂದಂತೂ ಭಾಳ ಹೈರಾಣಾಗಿ ಬರ್ತೀವಲ್ಲ ರೀ, ಹಾಗಾಗಿ ಏನೂ ಮಾಡೋಕ್ಕೆ ಆಗಲ್ಲ ರೀ ಸ್ನೇಹಿತರೆ. ಜೀವ ಡಲ್ ಬಡ್ದಂಗೆ ಆಗ್ತದೆ ರೀ. ಕೆಲ್ಸಕ್ಕೆ ಹೋಗಿ ಬಂದ್ಮ್ಯಾಗ ಮೈ ಕೈ ಹರಿಯೋದು, ಕೈ ಕಾಲು ನೋಯೋದು ಆಗ್ತದೆ ರೀ ಸ್ನೇಹಿತರೆ. ಏನು ಮಾಡ್ತೀರಾ ನೋಡಿರಿ. ಇವಾಗ ಅಷ್ಟೇ ಮೆಕ್ಕೆಜೋಳ ಎಲ್ಲನೂ ಮತ್ತು ತೆಣಿ ಎಲ್ಲ ಹಾಕಿದ್ದೇವೆ ರೀ. ಮೆಷಿನ್ ಹಾಕೋದು ನಿಮ್ಮ ಜೊತೆ ಸೇರ್ ಮಾಡ್ಕೊಕ್ ಆಗಲಿಲ್ಲ ರೀ. ಅದಕ್ಕೆ ಇವಾಗ ಅಷ್ಟು ಚೀಲ ಎಲ್ಲ ಒಯ್ದು ಹಾಕ್ತಾ ಇದ್ದಾರೆ ನೋಡಿರಿ ಮೆಕ್ಕೆಜೋಳ ರೀ ಇವು. ಅದಕ್ಕಷ್ಟು ರಾಶಿ ಎಲ್ಲ ಮಾಡಿಬಿಟ್ಟು ಗಾಡಿಯಲ್ಲಿ ಹಾಕ್ತಾ ಇದ್ದಾರೆ ನೋಡಿರಿ ಸ್ನೇಹಿತರೆ. ನಂಗಂತೂ ಭಾಳ ತಲೆನೋವು ಆಗ್ಬಿಟ್ಟದಪ್ಪ, ಯಾಕೋ ನೋಡ್ರಿ ತಲೆನೇ ಧಿಮ್ ಅಂತದ ಸ್ನೇಹಿತರೆ. ಬಿಸಿಲಲ್ಲಿ ಹೋಗಿ ಅನಿಸುತ್ತೆ ರೀ. ಮನ್ಯಾಗ ಆದ್ರೆ ನಮ್ಮ ಊರಲ್ಲಾದರೆ ಎರಡು ದಿವಸ ಮನ್ಯಾಗ ಇರ್ತಿದ್ದೆ, ಎರಡು ದಿವಸ ಹೊಲಕ್ಕೆ ಹೋಗ್ತಿದ್ರಿ ಸ್ನೇಹಿತರೆ. ಮಕ್ಳು ಹಿಡ್ಕೊಂಡು ಮನೆಗೆ ಇರ್ತಿದ್ದೆ. ಇಲ್ಲಿ ದುಡಿಯಾಕೆ ನಿಂತೀವಲ್ಲ ರೀ ಬರೋರಾಗ, ಹಾಗಾಗಿ ಬಿಡೋಕ್ಕಾಗಲ್ಲ ರೀ ಸ್ನೇಹಿತರೆ ಈ ಕಡೆ. ಅದಕ್ಕೆ ದಿನಾಲೂ ಹೋಗಬೇಕೇ ಆಗ್ತದೆ ರೀ ಸ್ನೇಹಿತರೆ. ಒಂದಿನನೂ ಮನ್ಯಾಗ ಇರೋಕೆ ಆಗೋದಿಲ್ಲ ರೀ ಕೆಲ್ಸಕ್ಕೆ ನಿಂತ ಮ್ಯಾಗ, ದುಡಿಯಾಕೆ ನಿಂತ ಮ್ಯಾಗ.
ಅದಕ್ಕೆ ಮೈ ಕೈ ಅದು ಎಲ್ಲ ಬ್ಯಾನ್ ಆದಂಗೆ ಆತವ್ರಿ ಸ್ನೇಹಿತರೆ. ಅದಕ್ಕೆ ನಮ್ಮದಂತೂ ನೋಡಿರಿ, ಹೆಂಗೆ ವೀಡಿಯೋಸ್ ಎಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ಯಾರೆಲ್ಲರಿಗೂ ಸಪೋರ್ಟ್ ಮಾಡ್ತೀರ, ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡಿರಿ. ನಿಮಗೂ ನಾನು ಕೂಡ ಸಪೋರ್ಟ್ ಮಾಡುತ್ತೇನೆ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ನೋಡಿರಿ, ಇವಾಗ ಆಂಟಿ ಅಷ್ಟೇ ಅಷ್ಟು ಕೇರ್ತಾ ಇದ್ದಾರೆ ರೀ. ಮಣ್ಣು ಮಣ್ಣು ಇತ್ತಲ್ಲ ರೀ ಅದು, ಅಷ್ಟು ಜೋಳ ಕೇರ್ತಾ ಇದ್ದಾರೆ ಅವರು. ಅದಕ್ಕೆ ಇವರೆಲ್ಲ ಚೀಲ ಒಯ್ದು ಹೊತ್ತು ಹಾಕ್ತಾ ಇದ್ದಾರೆ ರೀ. ಅವು ಅಣ್ಣ ಅಣ್ಣ ಬಂದಾರ್ರಿ, ಅವರು ಎತ್ತಾ ಇದ್ದಾರೆ ನಮ್ಮ ಮನ್ಯಾಗ. ಹೊಸ ಚೀಲಗಳೆಲ್ಲ ಎತ್ತಿಬಿಟ್ಟು ಹಾಕಿದ್ರು ರೀ. ಮತ್ತು ಈ ಕಡೆ ತಿರ್ಗಾ ಹುಲ್ಲು ಕೊಯ್ಲಕ್ಕೆ ಬಂದೇವ್ರಿ ಸ್ನೇಹಿತರೆ. ಅದು ಮಧ್ಯಾಹ್ನ ತನನೇ ಆಯ್ತಲ್ರಿ, ಆದ್ಮ್ಯಾಕ ಮತ್ತೆ ಹುಲ್ಲು ಕೊಯ್ಲಕ್ಕೆ ಬಂದೇವು ನೋಡ್ರಿ. ಅಷ್ಟು ಕಲಸ್ ಮಾಡ್ಕೆಸಿಂದ ಎಲ್ಲ ಮಾಡಿ ನೋಡ್ರಿ, ಮಕ್ಕಳು ನೋಡ್ರಿ ಹೆಂಗೆ ಮಾಡ್ತಾ ಇದ್ದಾರೆ ರೀ. ಸಾಲಿಗೆ ಹೋಗಿ ಹಚ್ಬೇಕಂದ್ರೆ ಹಚ್ಚಕ್ಕೆ ಆಗಲಿಲ್ಲ ರೀ. ಅದಕ್ಕೆ ನಮ್ಮ ಹಿಂದೆನೇ ಕರ್ಕೊಂಡು ಹೋಗ್ತೇವೆ ನೋಡ್ರಿ ಸ್ನೇಹಿತರೆ. ಅವರು ಕೊಯ್ತಾರಂತ ಕೊಯ್ತಾ ಇದ್ದಾರೆ ನೋಡ್ರಿ ಸ್ನೇಹಿತರೆ. ನಾನು ವೀಡಿಯೋಸ್ ಮಾಡ್ತಾಯಿದ್ದೆ, ವೀಡಿಯೋಸ್ದಲ್ಲಿ ಕಾಣಲಿಲ್ಲ ರೀ. ಅದಕ್ಕೆ ನೋಡ್ರಿ, ಅಷ್ಟು ಮಂದಿ ಕೊಯ್ತಾ ಇದ್ದಾರೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನನಗೂ ಸಾವಿರಕ್ಕೆ ಸಬ್ಸೋ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ರಿ ಮರಿಗಳು ನೋಡ್ರಿ, ಪಾಪ ಇಚ್ಚಬತ್ತಿನ ಮೈ ಇಲಿ ಮರಿ ಅಂತ್ರಿವ. ನಮಗೂ ನಮ್ಮ ಕಡೆ ಇಚ್ಚಬತ್ ಅಂತೇವ್ರಿ, ಈ ಕಡೆ ಇಲಿ ಮರಿ ಅಂತ್ರಿ. ಪಾಪ ರಾಗಿ ಹೊಲದಲ್ಲೇ ಹುಲ್ಲಾಗೆ ಕುಂತೀವ್ರಿ ಅವು ಅಷ್ಟು. ಅದಕ್ಕೆ ನಮ್ಮ ಮಕ್ಕಳೆಲ್ಲ ಒತ್ತಾಟನೇ ಇಟ್ಟಿವ್ರಿ ಪಾಪ ಅವಕ್ಕೆ. ಅದಕ್ಕೆ ಮತ್ತು ಹುಲ್ಲು ಕೊಯ್ತಾ ಇದ್ದೇವಲ್ರಿ, ಅದಕ್ಕಾಗಿ ಹೊರಗೆ ಕಂಡೂರಿ ಅವು. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ನೋಡ್ರಿ ಇಲ್ಲಿ ಯಾವ ರೀತಿ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ, ನಿಮಗೂ ಇಷ್ಟ ಆದರೆ. ಅದಕ್ಕೆ ನೋಡ್ರಿ, ಅಷ್ಟು ಇಲಿಗಳೆಲ್ಲ ಅಲ್ಲೇ ಓಡಾಡ್ತಾ ಇದ್ದೀವಿ ರೀ. ಅವ್ರು ನಮ್ಮ ಮಕ್ಕಳು ಹಿಡಿಯೋದು ಮಾಡೋದು ಮಾಡ್ಲಕತ್ತಾರ ರೀ.
ರಾಗಿ ಹುಲ್ಲಲ್ಲೇ ಕಂಡೋರಿ. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಾಳೆ ಬ್ಲಾಗಲ್ಲಿ.